Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತು ಇನ್ನೊಂದು ಹೊಸ ಡಿಶ್ಶು ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಪ್ರಿಯ ಆಗುವಂಥದ್ದು, ಆದರೆ ಯಾರೂ ಜಾಸ್ತಿ ಮನೇಲಿ ಮಾಡದೇ ಇರುವಂಥದ್ದು ಇದು ತಿಂಡಿ, ಮೊಸರು ಕೋಡ್ಬಳೆ ಅಂತ ಹೇಳಿ. ಎಲ್ಲರಿಗೂ ತುಂಬ ಇಷ್ಟ, ಹುಡುಕೊಂಡು ಹೋಗಿ ತಿಂತಾರೆ. ಆದರೆ ಎಲ್ಲ ಕಡೆ ಏನಿದು ಸಿಗಲ್ಲ, ಆದರೆ ಮಾತ್ರ ಎಲ್ಲರಿಗೂ ಇಷ್ಟ ಆಗುವಂಥ ತಿಂಡಿ. ಈ ಮೊಸರು ಕೋಡ್ಬಳೆಗೆ ನೋಡಿ, ಒಂದು ಬೌಲು ಮೊಸರು ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಇದ್ದರೂ ಪರವಾಗಿಲ್ಲ, ಇಲ್ಲ ಒಳ್ಳೆ ಫ್ರೆಶ್ ಮೊಸರಾದರೂ ಪರವಾಗಿಲ್ಲ, ಎರಡೂ ಏನಿದು ಟೇಸ್ಟ್ಗೆ ಡಿಫರ್ ಮಾಡಲ್ಲ. ಅಕ್ಕಿ ಹಿಟ್ಟು ಒಂದು ಇದಕ್ಕಿಂತ ಸ್ವಲ್ಪ ಡಬಲ್ ಇರೋ ಥರ ತೊಗೊಂಡಿದ್ದೀನಿ. ಇಂಗು ಒಂದು ಬೌಲು ಸಣ್ಣದು, ಸಣ್ಣ ಬೌಲಲ್ಲಿ ಹುರ್ಗಡ್ಲೆ, ಕರಿಬೇವಿನ ಸೊಪ್ಪು, ಉಪ್ಪು, ಜೀರಿಗೆ, ಓಂಕಾಳು ಒಂದು ಅರ್ಧ ಸ್ಪೂನ್ನಷ್ಟು, ಹಸಿಮೆಣಸಿನ್ಕಾಯಿ. ಇದಕ್ಕೆ ಮೊಸರು ಕೋಡ್ಬಳೆಗೆ ಹಸಿರು ಮೆಣಸಿನ್ಕಾಯಿ ತುಂಬ ಹೊಂದೋದ್ರಿಂದ ಅದನ್ನೇ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ನಿಮಗೆ ತೋರಿಸಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಬಿಟ್ಟೇ ನಾವು ಇದನ್ನು ಸ್ಟಾರ್ಟ್ ಮಾಡ್ಬೋದು. ಹುರ್ಗಡ್ಲೆನ ಮೊದಲು ನಾನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ, ಅಂದರೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಮಾಡ್ಕೊಳ್ತೀನಿ. ಮತ್ತು ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಕಟರ್ಗೆ ಹಾಕ್ಕೊಂಡು ಸಣ್ಣಗಾಗೋ ಹಾಗೆ ಮಾಡ್ಕೊಳ್ತೀನಿ. ಯಾಕೆಂದರೆ ಮಿಕ್ಸಿಗೆ ಹಾಕ್ಕೊಂಡ್ರೆ ಅದೊಂಥರ ಮೆತ್ತಗಾಗ್ಬಿಡತ್ತೆ, ಅದಕ್ಕೆ ಕಟರಲ್ಲಾದರೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಆಗುತ್ತೆ. ಇಷ್ಟು ರೆಡಿ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಇದನ್ನು ಕಟರ್ಗೆ ಹಾಕ್ಕೊಂಡಿರೋದ್ರಿಂದ ಮಿಕ್ಸಿಯಲ್ಲಿ ಹಾಕ್ಕೊಂಡ್ರೆ ಒಂಥರ ನುಣ್ಣಗಾಗ್ಬಿಡುತ್ತೆ. ಇವಾಗ ನಿಮಗೆ ಗೊತ್ತಾಗುತ್ತೆ ಇದು ತರ್ತರಿಯಾಗಿ ಆಗೋ ಹಾಗೆ ಇದಾಗಿದೆ. ಮತ್ತು ಇದನ್ನು ಮಾತ್ರ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಹುರ್ಗಡ್ಲೆನ. ಇವಾಗ ಫಸ್ಟ್ ಏನು ಮಾಡ್ತೀನಿ ಅಂದರೆ, ನೋಡಿ, ಮೊಸರನ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಕಟರಲ್ಲಿ ಮಾಡ್ಕೊಂಡಿದ್ವಲ್ಲ ಇದನ್ನು ಕೂಡ ಇದಕ್ಕೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಉಪ್ಪು ಹಾಕಿದ್ದೀನಿ, ಜೀರಿಗೆ, ಇದೆಲ್ಲ ಬಾಯಲ್ಲಿ ಸಿಕ್ಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾತ್ರ ಓಮ್ ಕಾಳನ್ನ ನಾನು ಕೈಯಲ್ಲಿ ಹಿಂಗೆ ಸ್ವಲ್ಪ ಹೀಗೆ ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ಇದು ನೋಡಿ, ಇದು ಇವಾಗ ಚೆನ್ನಾಗಿ ಹೀಗೆ ಮಿಕ್ಸ್ ಆಗೋ ಹಾಗೆ ಮಾಡಿ, ಮೊಸರು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಿಬಿಡಬೇಕು. ಈ ಥರ ಇದು ಉಪ್ಪು, ಜೀರಿಗೆ ಎಲ್ಲ ಸೇರ್ಕೊಳ್ಳುತ್ತೆ ಇದರೊಳಗೆ. ಆಮೇಲೆ ನೀವು ನೀರು ಎಷ್ಟು ಹಿಡಿಸುತ್ತೋ ಅಷ್ಟು ನೀರನ್ನು ಹಾಕ್ಕೋಬೋದು. ನೋಡಿ, ಇದಕ್ಕೆ ಇವಾಗ ನಾನು ಇಂಗುನು, ಮೊಸರಿಗೆ ಇಂಗು ತುಂಬ ಚೆನ್ನಾಗಿ ಹೊಂದುತ್ತೆ, ಸ್ವಲ್ಪ ಹಾಕಿದ್ದೀನಿ. ನೋಡಿ, ನಿಮಗೆ ಗೊತ್ತಾಗುತ್ತೆ ಇದು ಈ ಥರ ಹೀಗೆಲ್ಲನೂ ಚೆನ್ನಾಗಿ ಇದಾಗ್ಬಿಟ್ಟಿದೆ ಇದು. ಮತ್ತು ಇವಾಗ ಒಂದು ಕಪ್ಪು ಹುರ್ಗಡ್ಲೆ ಪುಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ಬಿಟ್ಟಿದ್ದೀನಿ.
ನೋಡಿ, ಇದನ್ನು ಈ ಥರ ಚೆನ್ನಾಗಿ ಹೀಗೆ ಎಲ್ಲ ಮಿಕ್ಸ್ ಆಗೋ ಹಾಗೆ ಮಾಡ್ಕೊಳ್ಳಿ. ಇದಕ್ಕೆ ನಾನು 1 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದರಿಂದ ಇದು ಚೆನ್ನಾಗಿ ಮಿಕ್ಸು ಆಗುತ್ತೆ ಮತ್ತು ಕೋಡ್ಬಳೆ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಹೀಗೆ ಹಾಕ್ಕೊಂಡ್ಬಿಟ್ಟು ಈಗ ಲಾಸ್ಟಲ್ಲಿ ನಾನು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ಬಿಟ್ಟು ನೀವು ನೀರನ್ನ ಬೆರೆಸ್ಕೊಂಡು ಚೆನ್ನಾಗಿ ನಾದಿ ಹಿಟ್ಟು ಕಲಸೋದು ಗೊತ್ತಲ್ವ ಹದ ನಿಮಗೆ, ಆ ಥರ ಇದನ್ನು ಕಲಿಸ್ಕೊಳ್ಳಿ. ನೋಡಿ, ಹಿಟ್ಟನ್ನು ಇವಾಗ ಈ ಥರ ಕಲಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂಚೂರು ಎಣ್ಣೆ ಕೈ ಮಾಡಿಕೊಂಡು ಅದನ್ನು ಚೆನ್ನಾಗಿ ಹೀಗೆ ನಾದ್ಕೊಂಡಿದ್ದೀನಿ. ನಾನು ಅರ್ಧ ಹಿಟ್ಟು ಮಾತ್ರ ಕಲಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟಿಷ್ಟೇ ಹಿಟ್ಟು ತೊಗೊಳ್ತೀನಿ. ನೋಡಿ, ಇನ್ನು ಅರ್ಧ ಹಿಟ್ಟನ್ನು ಹಾಗೆ ಇಟ್ಟುಬಿಟ್ಟಿದ್ದೀನಿ ನಾನು. ನೋಡಿ, ಹೀಗೆ ಇದನ್ನು ಹೀಗೆ ಉಂಡೆ ಥರ ಮಾಡಿಕೊಂಡು ನಿಧಾನವಾಗಿ, ಇದೇನು ಅಂಥ ಕಷ್ಟದ್ದಲ್ಲ, ಸುಮ್ಮನೆ ಅನ್ಸುತ್ತೆ ನಿಮಗೆ ಅಯ್ಯೋ ಕೋಡ್ಬಳೆ ಮಾಡೋಕ್ಕೆ ನಮಗೆ ಬರಲ್ಲ ಅಂತ, ಹಾಗೇನಿಲ್ಲ, ಚೆನ್ನಾಗಿ ಬರುತ್ತೆ. ಒಂದೆರಡು ಸತಿ ನಿಮ್ಗೊಂದು ಸ್ವಲ್ಪ ಅನ್ನಿಸ್ಬೋದು, ಆದರೆ ಆಮೇಲೆ ಇದು ಈ ಥರ ಮಾಡೋಕ್ಕೆ ಎಲ್ಲನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಒಂದೇ ಸಲ ನೀವು ಒಂದು ಸ್ವಲ್ಪ ಮಾಡಿ ಇಟ್ಕೊಂಡ್ಬಿಡಿ, ಆವಾಗ ನಿಮಗೆ ಹಾಕೋಕ್ಕೆ ಸುಲಭ ಆಗತ್ತೆ. ನೋಡಿ, ಹಿಂಗಿದೆಯಲ್ವಾ? ಈ ಥರ ಗ್ರಾನೈಟ್ ಸ್ಟೋನ್ ಇಲ್ಲ ಅಂದರೆ ನೀವು ಕಟ್ಟೆ ಮೇಲೇ ಹೀಗೆ ರೆಡಿ ಮಾಡ್ಕೊಳ್ಳಿ. ನೋಡಿ, ಹೀಗೆ ಮಾಡ್ತಾ ಇದ್ದೀನಲ್ವ, ಎಷ್ಟು ಬೇಕೋ ಅಷ್ಟನ್ನು ನೀವು ಈ ಥರ ರೆಡಿ ಮಾಡ್ಕೊಳ್ಬೋದು. ಇದು ಮೊಸರು ಹಾಕಿರೋದ್ರಿಂದ ಒಂದು ಸ್ವಲ್ಪ ಬೇರೆ ಮಾಮೂಲು ಕೋಡ್ಬಳೆಗಿಂತ ಒಂಚೂರು ಬೇಯೋದು ನಿಧಾನ ಆಗುತ್ತೆ. ಅರಿಶಿನ ಖಾರದ ಪುಡಿ ಏನು ಹಾಕಬೇಡಿ, ಮೊಸರು ಹಾಕಿದಾಗ್ಲೇ ಅದು ಬ್ರೌನ್ ಕಲರ್ ಬರುತ್ತೆ. ಇದು ಚೆನ್ನಾಗಿ ನೋಡಿ ಒಂದು ಸೈಡ್ ಬೇಯ್ತಾ ಇದೆಯಾ ಅಂತ ನೋಡ್ಕೊಳ್ಳಿ. ನೀವು ನೋಡಿಕೊಂಡು ನಿಮಗೂ ಅದು ಗೊತ್ತಾಗುತ್ತೆ, ಈ ನೊರೆ ಎಲ್ಲ ನಿಲ್ತಾ ಬರುತ್ತೆ ಒಂದು ಸ್ವಲ್ಪ. ಆವಾಗ ನಿಧಾನವಾಗಿ ನೀವು ಹೀಗೆ ನೋಡಿ ಗೊತ್ತಾಗುತ್ತೆ. ನೋಡಿ, ಈ ಥರ ಹಿಂಗೆ ತಿರುಗಿಸ್ಕೊಳ್ಳಿ. ಇದು ಸ್ವಲ್ಪ ಬೇಯೋದು ಬೇರೆದಕ್ಕಿಂತ ಇದೊಂದು ಸ್ವಲ್ಪ ನಿಧಾನ.
ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಗೆಸ್ಟು ಯಾರನ್ನ ಬಂದವರು ನಮಗೇನು ಬೇಡ ನಮಗೇನು ಬೇಡ ಅಂತಾರೆ, ನೀವು ಹೇಳಿ 2 ಕೋಡ್ಬಳೆ ಕೊಡ್ತೀನಿ ಅನ್ನಿ, ತಕ್ಷಣ ಹಾಗೆ ಕುತ್ಕೋತಾರೆ. ಅಂದರೆ ಇದ್ರ ಹೆಸರೇ ಹೇಳೋ ಹಾಗೆ ನೋಡಿ, ಇದ್ರ ಹೆಸರು ನಿಮಗೆ ಕೋಡುಬಳೆ. ಕೋಡು ಅಂದರೆ ಕೋಡು ಅಂತ, ಅಂದರೆ ತಲೆ ಮೇಲೆ ಕೋಡಿದ್ರೆ ಕೋಡು ಅಂತಾರಲ್ವ, ಅದಕ್ಕೆ ಇದಕ್ಕೊಂದು ಪ್ರತ್ಯೇಕವಾದ ಒಂದು ಇದೇ ಇದೆ ಈ ಕೋಡ್ಬಳೆಗೆ. ಅಂದರೆ ವಿಶಿಷ್ಟವಾದ ಒಂದು ಇದು. ಈ ಕೋಡ್ಬಳೆ ಅಂದರೆ ಎಲ್ಲರಿಗೂ ಇಷ್ಟ ಆಗೋ ತಿಂಡಿ ನೋಡಿ. ಇದಿದೆಯಲ್ವ, ಈ ಥರ ನಿಧಾನವಾಗಿ ಬೇಯಿಸಿ ನೀವು. ಬ್ರೌನ್ ಕಲರ್ ಬರುತ್ತಲ್ಲ ಅಲ್ಲಿವರೆಗೂ ಬೇಯಿಸ್ಬಿಟ್ಟು ಆಮೇಲೆ ತೆಗೀರಿ ಇದನ್ನು. ನೋಡಿ, ಇವಾಗ ಈ ಥರ ನಿಮಗೆ ಗೊತ್ತಾಗತ್ತೆ, ಇದು ಕೆಂಪು ಕಲರ್ ಬಂದಿದೆ ಅಲ್ವಾ. ಇವಾಗ ನಿಧಾನವಾಗಿ ಇದು ಇನ್ನೊಂದು ಏನು ವಿಶೇಷ ಗೊತ್ತಾ, ಇದು ಮೊಸರು ಕೋಡ್ಬಳೆ, ಇದು ಮೊದಲೇ ಮೊಸರಲ್ಲೇ ಒಂದು ಸ್ವಲ್ಪ ಇದಿರೋದ್ರಿಂದ ಎಣ್ಣೆ ಅಂಶ, ಇದು ನಿಮಗೆ ಎಣ್ಣೆ ಹೀರೋದೇ ಇಲ್ಲ ಜಾಸ್ತಿ. ಇದು ನೋಡಿ, ಈ ಥರ ನಿಧಾನವಾಗಿ ತೆಗೆದು ಒಂದು ತಟ್ಟೆಗೆ ಹೀಗೆ ಹಾಕ್ಕೊಂಡ್ಬಿಡಿ. ಇವಾಗ ಮತ್ತೆ ಇನ್ನೊಂದು ಸೆಟ್ಟು ರೆಡಿ ಒತ್ತಿಟ್ಕೊಂಡಿರೋಣ ಅಲ್ವಾ, ಅದನ್ನು ಇದಕ್ಕೆ ಹಾಕ್ತಾ ಬಂದ್ಬಿಡಿ. ಸ್ವಲ್ಪ ಒಂದೆರಡು ನಿಮಿಷ ಹಿಂಗೆ ಅಲ್ಲಾಡಿಸ್ಬೇಡಿ. ಆಮೇಲೆ ಅದು ತಾನೇ ಆದಾಗ ತಾನೇ ಈ ಕಡೆ ಹಿಂಗೆ ಆ ಕಡೆ ಈ ಕಡೆಗೆ ಬರುತ್ತಲ್ಲ, ಆವಾಗ ತಿರುಗಿಸ್ರಿ ಅದನ್ನು. ನೋಡಿ, ಈ ಥರ ಕೆಂಪಾಗಕ್ಕೆ ಶುರುವಾದಾಗಲೇ ನೀವು ಇದನ್ನು ತೆಕ್ಕೊಂಬಿಡಬೇಕು. ನಾನು ಮೊದಲೇ ಹೇಳಿದ್ದೀನಿ ನೋಡಿ, ನೀವು ಎಣ್ಣೆನೂ ಗಮನಿಸ್ತಾ ಬನ್ನಿ. ನಾನು ಎಷ್ಟು ಹಾಕಿದ್ನೋ ಅಷ್ಟೇ ಎಣ್ಣೆ ಅದರಲ್ಲಿ ಇರುತ್ತೆ, ಅಂದರೆ ಅದು ಹೀರಲ್ಲ ಎಣ್ಣೆನ. ನೋಡಿ, ಇವಾಗ ಇನ್ನೊಂದು ಸೆಟ್ ರೆಡಿ ಮಾಡ್ಕೊಂಡಿದ್ದೀನಿ ನಾನು, ಅದನ್ನು ನಿಧಾನವಾಗಿ ಹಾಕ್ತಾಯಿದ್ದೀನಿ. ನೋಡಿ, ನಾನು ಮಾಡಿದ್ದ ಹಿಟ್ಟೇ ಕಡಿಮೆ ಇತ್ತು, ಅದರಲ್ಲೂ ನಾನು ಅರ್ಧ ಹಿಟ್ಟು ಉಳಿಸ್ಕೊಂಡೇ ಬಿಟ್ಟಿದ್ದೀನಿ. ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಅದು ಎಷ್ಟೊಂದು ಒದಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿದ್ರಾ, ಮೊಸರು ಕೋಡ್ಬಳೆ ರೆಡಿ ಆಯಿತು. ಇದನ್ನು ಕೆಲವರು ಸ್ವಲ್ಪ ಮೆತ್ತಗೂ ಮಾಡ್ಕೊಳ್ತಾರೆ, ಆದರೆ ನಾನು ಮೆತ್ತಗೆ ಮಾಡಿಲ್ಲ ಇದನ್ನು. ನಿಮ್ಗೆ ಬೇಕಾದರೆ ಕೆಲವರು ಈರುಳ್ಳಿ ಕೂಡ ಸಣ್ಣಗೆ ಹೆಚ್ಚಿ ಇದಕ್ಕೆ ಹಾಕ್ಕೊಳ್ತಾರೆ, ಆದರೆ 2 ದಿನ ಇಟ್ಟು ತಿನ್ನುವಾಗ ಅದೆಲ್ಲ ಹಾಕದೇ ಇದ್ರೇ ತುಂಬ ಚೆನ್ನಾಗಿರುತ್ತೆ. 2-3 ದಿನ ಆದ್ರೂ ನೀವು ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ಆದರೆ ಮಾಡಿರೋದು ಇರಬೇಕು ಅಷ್ಟೇ ನೀವು ತಿಂದೆ. ನೋಡಿದ್ರೆ ನಾನು ಹೇಳಿದ್ನಲ್ವ, ಸ್ನ್ಯಾಕ್ಸಲ್ಲಿ ಎಲ್ಲನೂ ಇದೊಂದಕ್ಕೆ ಕೋಡು ಅಂತ ಬಳಸೋದು, ಅಂದರೆ ಮೊಸರು ಕೋಡ್ಬಳೆ ಮಾಡಿರೋದನ್ನು ನೋಡಿದ್ರಲ್ವಾ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಮಸ್ಕಾರ.